Welcome back to Nishu Cooking and Vlog. ನಾವು ಮೊದಲೇ ದಿನ ಅಂತೂ ಎಲ್ಲ ಪ್ಲೇಸು ನೋಡಿದ್ವಿ. ಇದು ಎರಡನೇ ದಿನ ನಾವು ವಿಸಿಟ್ ಮಾಡಿದಪ್ಪ ಅಂದರೆ ಕಣ್ಣನ್ ಡೇವನ್ ಟೀ ಮ್ಯೂಸಿಯಮ್ಗೆ. ಆ ಟೀ ಮ್ಯೂಸಿಯಂ ಬಗ್ಗೆ ಹಾಗೆ ಟೀ ಫ್ಯಾಕ್ಟ್ರಿ ಬಗ್ಗೆ ನಾವು ತಿಳ್ಕೊಬೇಕು ಅಂದರೆ ಬನ್ನಿ, ಒಂದೇ ಒಂದು ಸಣ್ಣ ವಿವರಣೆ ಕೊಡ್ತೀನಿ. 1790ರಲ್ಲಿ ಮೊದಲನೇ ಯುರೋಪಿಯನ್ ಡ್ಯೂಕ್ ವೆಲ್ಲಿಂಗ್ಟನ್ ಅವರು ಹಿಲ್ ಸ್ಟೇಷನ್ಗೆ ವಿಸಿಟ್ ಮಾಡ್ತಾರೆ. ತುಂಬ ವರ್ಷದ ಸರ್ವೆ ನಂತರ ಇದು ಟೀ ಬೆಳೆಯೋಕ್ಕೆ ಯೋಗ್ಯವಾದ ಜಾಗ ಅಂತ ಡಿಸೈಡ್ ಮಾಡ್ಕೋತಾರೆ. 1880ರಲ್ಲಿ ಮೊದಲ ಟೀ ಪ್ಲಾಂಟೇಶನ್ನ ಇಲ್ಲಾಗತ್ತೆ. ಎಲ್ಲಪ್ಪ ಅಂದರೆ ಪಾರ್ವತಿ ಎಸ್ಟೇಟ್ನಲ್ಲಿ. 1890ರಲ್ಲಿ ಮೊದಲ ಬಾರಿಗೆ ಕಣ್ಣನ್ ಡೇವನ್ ಕಾರ್ಪೊರೇಷನ್ ಅಂತ ಫಾರ್ಮ್ ಮಾಡ್ತಾರೆ. ಅದೇ ಈ ಕಣ್ಣನ್ ಡೇವನ್ ಟೀ. ಇದು ಕಣ್ಣನ್ ಡೇವನ್ ಟೀ ಅಂದರೆ ರಿಪ್ಲಾ ಟೀ ಮ್ಯೂಸಿಯಂನ ನಾವು ನೋಡೋದಾದರೆ ಇದು ಫಸ್ಟ್ ಎಂಟ್ರೆನ್ಸ್ ಆಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ಬೌಂಡ್ರಿಯಲ್ಲಿ ಮಧ್ಯೆ ಇರೋ ಅಂಥದ್ದು ಇದು. ಇನ್ನು ಸುತ್ತಾನೇ ಟೀ ಎಸ್ಟೇಟ್ ಇದೆ, ಅದ್ರ ಮಧ್ಯೆ ಇದೆ ಫ್ಯಾಕ್ಟ್ರಿನೂ ಸಹ ಹೌದು. ಅಲ್ಲಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಘಮ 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 ಅಂತ ಇತ್ತು ಎಲ್ಲ ಫ್ಲೇವರ್ಸ್ ಟೀ ಪುಡಿನೂ. ಇಲ್ಲಿ ನಾವು ಮೇಲೆ ನೋಡೋದಾದ್ರೆ ಎಲ್ಲ ಅನಿಮಲ್ಸ್ದು ಫೇಸ್ನ ಅಲ್ಲಿ ಇಟ್ಟಿದ್ದಾರೆ. ಅಂದರೆ ಅದೊಂಥರ ಎಲ್ಲ ಕೊಂಬು ಎಲ್ಲ ನೋಡಿದ್ರೆ ಒಂಥರ ಒಂಥರ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಹಳೇ ಕಾಲದ ಮೆಟೀರಿಯಲ್ಸ್ ಇವೆಲ್ಲ. ಅವೆಲ್ಲ ಏನು ಅಂತ ನಿಧಾನಕ್ಕೆ ಓದಬೇಕು, ಅರ್ಥ ಆಗುತ್ತೆ ನಮಗೆ. ನಾವು ಹೋಗಿದ್ದು ಬೇಗ ಬೇಗ, ಟೈಮ್ ಇರೋದಿಲ್ಲ, ಎಷ್ಟು ಬೇಕೋ ಅಷ್ಟು ಶೂಟ್ ಮಾಡಿದ್ದೀನಿ ನಾನು. ಇಲ್ಲಿ ನೋಡಿ ಎಲ್ಲ ಥರದ ಫೋಟೋಗಳು, ವೀಲ್ಸ್ಗಳು ಏನೇನಕ್ಕೆ ಯೂಸ್ ಅಂದರೆ ನನಗೆ ಅನಿಸಿದ್ದು ಅಂದರೆ ಆಗಿನ ಕಾಲದಲ್ಲಿ ಯೂಸ್ ಮಾಡಿರೋಂತಹ ಅಂದರೆ ಟೀ ಪ್ರೋಸೆಸ್ಗೆ ಯೂಸ್ ಮಾಡೋಂಥ ಮೆಟೀರಿಯಲ್ಸ್ನೆಲ್ಲ ಅಲ್ಲಿ ಸ್ಟೋರ್ ಮಾಡಿದ್ದಾರೆ. ಮೊದಲೇ ಮ್ಯೂಸಿಯಂ ಅಂದರೆ ಗೊತ್ತಲ್ಲ, ಎಲ್ಲ ಥರದ್ದು ಸಹ ಮೆಟೀರಿಯಲ್ಸ್ನ ಅವರು ಎಲ್ಲ ನೀಟಾಗಿ ಇಟ್ಟಿರ್ತಾರೆ. ಅಂದರೆ ಮೆಮೊರಿಯಾಗಿರುತ್ತೆ ನಾವು ಯಾವಾಗಲಾದರೂ ನೋಡಿದ್ರು. ಇಲ್ಲಿ ನೋಡ್ಬೋದು ನೋಡಿ, ಇದು ನನಗೆ ಅನಿಸಿದ್ದು ಇಲ್ಲಿ ಟೀನ ಮೊದಲು ಹೇಗೆ ಪ್ರೋಸೆಸ್ ಮಾಡ್ತಾಯಿದ್ರು ಅನ್ನೋದನ್ನ ಇಲ್ಲಿ ಸ್ಟೋರ್ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ ಎಲ್ಲ ಥರದ ಫೋಟೋನೂ ಸಹ ಇಲ್ಲಿ ವಾಲಿಗೆ ಹ್ಯಾಂಗ್ ಮಾಡಿದ್ದಾರೆ. ಅಂದರೆ ಆಗಿನ ಕಾಲದ ಫೋಟೋಗಳು ನೀವು ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಆಗಿನ ಕಾಲದಲ್ಲಿ ಯಾವ್ಯಾವ ಥರ ಟೀ ಪ್ರೋಸೆಸ್ನ ಮಾಡಿಕೊಂಡ್ರು, ಯಾವಾಗ ಬಂದು ಹೇಗೆ ಸ್ಟಾರ್ಟ್ ಮಾಡಿದ್ರು ಅನ್ನೋದು ಸಹ ವಿವರಣೆನ ನೀಡಿದ್ದಾರೆ. ಇಲ್ಲಿ ನೋಡಿ ಒರಿಜಿನಲ್ ಫ್ಲೋರ್ ಟೈಲ್, ಇವೆಲ್ಲ ಟೈಲ್ಗಳನ್ನ ಯೂಸ್ ಮಾಡ್ಕೊಂಡಿರೋದನ್ನ ಒಂದೊಂದನ್ನು ಇಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಅಂದರೆ ನೋಡಿ ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ತಕ್ಕಡಿ ಹೇಗೆ ಅದು ಇದು ಮಾಡ್ತಾಯಿದ್ರು, ತಕ್ಕಡಿ ಕೌಂಟ್ ಅಂದರೆ ಸಾರಿ ತೂಕನೆಲ್ಲ ಅಳತೆ ಮಾಡ್ತಾರಲ್ಲ ಅದು. ಇಲ್ಲಿ ನೋಡಿ ಫೋಟೋಗಳೆಲ್ಲ ಜೂಮ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ನಮಗೆ ಅಲ್ಲಿ ಹೋದಾಗ ಅಷ್ಟು ಪೇಷನ್ಸ್ ಇರಲ್ಲ ಅಲ್ವಾ. ಇಲ್ಲಿ ನೋಡಿ ಟೀ ಮ್ಯೂಸಿಯಮ್ನ ಎಸ್ಟಾಬ್ಲಿಷಿಂಗಿಂದ ಹಿಡಿದು ಫುಲ್ಲು ಟೈಪ್ಸ್ ಆಫ್ ಟೀ ಆಗಿರ್ಬೋದು, ಅದು ಯಾವ್ಯಾವ ಥರ ಟೀ ಇದೆ, ಅದು ಏನು ಯೂಸು ಅದನ್ನು ಸಹ ಅಲ್ಲಿ ಬರೆದಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಫೋಟೋಶೂಟ್ ತಗೋತಾಯಿದ್ರು. ಮತ್ತು ಹಿಂದೆಗಡೆ ನೋಡಿದ್ರೆ ಹಲವಾರು ಸಣ್ಣ ಪುಟ್ಟ ಕಲಾತ್ಮಕವಾದಂತಹ ಏನಂತಾರೆ ವಸ್ತುಗಳನ್ನ ಹಿಂದೆಗಡೆ ಸ್ಟೋರ್ ಮಾಡಿದರು. ಇಲ್ಲಿ ಈ ಕಡೆ ನೋಡಿ ಇದಿದೆಯಲ್ಲ, ಇದು ಅವರು ಅಂದರೆ ಮಾರಾಟ ಮಾಡಬೇಕಾದ್ರೆ ರೆಸಿಪ್ಟ್ ಕೊಡ್ತಾರಲ್ಲ, ಅದನ್ನು ಸಹ ಸ್ಟೋರ್ ಮಾಡಿದ್ದಾರೆ ಫ್ರೆಂಡ್ಸ್ ಅಲ್ಲಿ ಟೀ ಮ್ಯೂಸಿಯಂನಲ್ಲಿ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಇವೆಲ್ಲ ನೋಡೋಕ್ಕೆ ಒಂಥರ ಖುಷಿ. ಅದನ್ನೆಲ್ಲ ಹೇಳೋದ್ಕಿಂತ ನಾವು ಅದನ್ನು ಅನುಭವಿಸಿದಾಗ ಅದನ್ನು ನೋಡಿದಾಗ ನಮಗೆ ಖುಷಿ ಸಿಗುತ್ತೆ ನೋಡಿ. ಇಲ್ಲಿ ನೋಡಿ ಹಳೇ ಕಾಲದ ಮಿಷಿನ್ಗಳು ಅದನ್ನೆಲ್ಲ ಎಷ್ಟು ಸುರಕ್ಷಿತವಾಗಿ ಇಟ್ಟಿದ್ದಾರೆ ಅಂದರೆ, ಇಲ್ಲಿ ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ಒಬ್ಬರು ಗೈಡು ಎಲ್ಲ ಹೇಳ್ತಾಯಿದ್ರು ಹೇಗೆ ಹೇಗೆ ಪ್ರೋಸೆಸ್ ಆಗುತ್ತೆ ಟೀ ಅಂತ. ಆ ಮೆಟೀರಿಯಲ್ಲು ಸಹ ನೋಡಿ ಅವರು ಗ್ರೀನ್ ಲೀವ್ಸ್ ಅಂದರೆ ಟೀ ಲೀವ್ಸ್ನ ಅಲ್ಲಿ ಇಟ್ಟಿದ್ದಾರೆ, ಅಲ್ಲಿ ಕಾಣುತ್ತೆ ನಿಮಗೆ. ಅಲ್ಲಿ ಜಸ್ಟ್ ಫೋಟೋ ಶೂಟ್ ಮಾಡೋಕ್ಕಾಗಿಲ್ಲ, ನಾನು ಟ್ರೈಪೋಡ್ ಬೇರೆ ಬಿಟ್ಟೋಗ್ಬಿಟ್ಟಿದ್ದೆ ಅವಸರದಲ್ಲಿ. ಹಾಗಾಗಿ ನಂಗೆ ನೀಟಾಗಿ ವೀಡಿಯೋ ಮಾಡೋದು ತುಂಬಾ ಕಷ್ಟ ಆಯಿತು. ಆದರೂ ಸಹ ನಾನು ವೀಡಿಯೋ ತೊಗೊಂಡಿದ್ದೀನಿ. ಅಲ್ಲಿ ನೋಡಿ ಗ್ರೀನ್ ಅಂದರೆ ಟೀ ಲೀವ್ಸ್ನ ಹಾಕಿದ್ದಾರೆ. ಟೀ ಲೀವ್ಸ್ ರೋಟರ್ ವೇನ್ ಅಂತ ಇದೆ, ಅದಕ್ಕೆ ಟೀ ಲೀವ್ಸ್ ಹಾಕಿದಾಗ ಅದು ಹಿಂಗೆ ಫಾರ್ಮ್ಯಾಟ್ ಆಗುತ್ತೆ ನೋಡ್ಕೊಳ್ಳಿ. ಅಲ್ಲಿ ನೋಡಿ ಎಲ್ಲಿ ಹಾಕಿದಾಗ ಅದು ನೀಟಾಗಿ ಸಣ್ಣಗೆ ಗ್ರೈಂಡ್ ಮಾಡುತ್ತೆ ಫ್ರೆಂಡ್ಸ್. ಇದು ಅವ್ರು ತೋರಿಸ್ಲಿಕ್ಕೆ ಅಂತಲೇ ಅಲ್ಲಿ ಇಟ್ಟಿದ್ದಾರೆ ಅವರು ಗ್ರೀನ್ ಟೀನ. ಇಲ್ಲಿ ನೋಡಿ ಅದನ್ನು ಹಸಿದು ನೋಡಿ ಹೇಗೆ ಪ್ರೋಗ್ರೆಸ್ ಆಗ್ತಿದೆ ಅಂತ ನೋಡ್ಬೋದು ನೀವು. ನೋಡಿ ಹೇಗೆ ಪ್ರೋಸೆಸ್ ಆಗ್ತಾ ಇದೆ ಅಂತ ನೋಡಿ. ಅಲ್ಲಿ ಹಾಕಿದಾಗ ಅದು ಪುಡಿ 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 ಮಾಡಿ ಒಂದು ಮಿಷಿನಿಂದ ಇನ್ನೊಂದು ಮಿಷಿನಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ ಅದು. ಲಾಸ್ಟಿಗೆ ನೋಡ್ಬೋದು ನೋಡು, ಹಸಿ ಹಸಿ ಅದು ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಲಿಕ್ಕೇ ಅಷ್ಟು ಖುಷಿ ಆಗುತ್ತೆ. ನಾವು ಎಷ್ಟು ಟೀನ ಇಷ್ಟಪಡ್ತೀವಿ, ಬಟ್ ಆ ಟೀ ಹೇಗಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಯಾವ್ಯಾವ ಮಿಷಿನ್ನ ಯೂಸ್ ಮಾಡಿರ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ಬಟ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಗೈಡು ಇಲ್ಲಿ ಪುಡಿಯಾಗಿರೋ ಅಂಥದ್ದನ್ನ ಎರಡು ಕೈಲಿ ಹಿಡ್ಕೊಂಬಂದು ನೋಡಿ ಇದು ಎಷ್ಟು ನುಣ್ಣಗೆ ಪುಡಿಯಾಗಿದೆ, ಇದು ಎಷ್ಟು ದಪ್ಪ ದಪ್ಪ ಪುಡಿಯಾಗಿದೆ ಅಂತ ಅದ್ರ ಡಿಫ್ರೆಂಟ್ನ ತೋರಿಸ್ತಾಯಿದ್ರು. ಇಲ್ಲಿ ನೋಡಿ ಮಿಷಿನ್ಸ್ ಎಲ್ಲ ಅದೆಲ್ಲ ನಿಧಾನವಾಗಿ ಅದು ಮೂವ್ ಆಗ್ತಾಯಿದೆ. ಬಟ್ ಅದರಲ್ಲಿ ಆಗೋಂಥ ಚೇಂಜಸ್ ನೋಡಿದ್ರೆ ಸೂಪರ್ಬ, ನೋಡೋಕೆ ಇಷ್ಟೇನ ಅನಿಸುತ್ತೆ, ಬಟ್ ಜಾಸ್ತಿ ಪ್ರೊಸೀಜರ್ ಇದೆ ಫ್ರೆಂಡ್ಸ್ ಇದೆಲ್ಲ ಮಾಡಲಿಕ್ಕೆ. ಇಲ್ಲಿ ನೋಡಿ ಇದು ಎಂಟ್ರಿ ಆಗಿದ ತಕ್ಷಣ ಒಳ್ಳೆ ಟೀ ಕೆಫೆ ಅಂತಲೇ ಹೇಳ್ಬೋದು. ಇಲ್ಲಿ ವೆರೈಟೀಸ್ ಆಫ್ನ ಟೀನ ಇಲ್ಲಿ ಸ್ಟೋರ್ ಮಾಡಿದ್ದಾರೆ ನೋಡ್ಬೋದು. CTC tea, green tea, orthodox tea, different ಟೀಸ್ನ ಇಲ್ಲಿ ನಮಗೆ ಕಾಣುತ್ತೆ ಇಲ್ಲಿ ಎಂಟ್ರಿ ಆಗಿದ್ದ ಕೂಡಲೇ. ಇಲ್ಲಿ ನೋಡಿ ಇದು ಅಂದರೆ ನುಣ್ಣಗೆ ಪುಡಿ ಆಗಿರಲ್ಲ, ಸ್ವಲ್ಪ ಫಿಲ್ಟ್ರ್ ಆಗದೇ ಇರೋಂಥ ಟೀ ಪುಡಿನ ಇಲ್ಲಿ ಹಾಕಿದ್ರೆ 4-5 ಭಾಗ ಆಗುತ್ತೆ ನೋಡಿ ಫ್ರೆಂಡ್ಸ್. ನುಣ್ಣಗೆ ಸ್ವಲ್ಪ ಸ್ವಲ್ಪ ದಪ್ಪಗೆ ಹಾಗೆ ಡಿಫ್ರೆಂಟಾಗಿ 4 ಭಾಗ, 4ರಿಂದ 5 ಭಾಗ ಡಿವೈಡ್ ಆಗುತ್ತೆ ನೋಡ್ಬೋದು. ನೋಡಿ ಎಲ್ಲದರಲ್ಲೂ ಒಂದೊಂದು ಸ್ವಲ್ಪ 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 ಬರ್ತದೆ. ಇಲ್ಲಿ ಬಕೆಟು ಸಹ ಇಟ್ಟಿದ್ದಾರೆ. ಟೀ ಪುಡಿ ಏನಾಗ್ತಿದೆ ಡಿವೈಡ್ ಆಗ್ತಾಯಿದೆ ನೋಡ್ಬೋದು. ಇಲ್ಲೂ ಸಹ ವೆರೈಟೀಸ್ ಆಫ್ ಗ್ರೀನ್ ಟೀಸ್ ಇಟ್ಟಿದ್ದಾರೆ. Green tea classic, green tea leaf, ಮತ್ತು ripple tasty leaf, green tea rose. ಇನ್ನು ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಾವು ಶಾಪಿಂಗ್ ಮಾಡ್ಬೋದು. ಇಲ್ಲಿ ರಿಪ್ಪಲ್ ಟೀನೇ ಇದೆ. ಒಂದು ತೊಗೊಂಡ್ರೆ ನಮಗೆ 325 ಆಗುತ್ತೆ. ಇಲ್ಲಿ ಹಾಕಿರೋ ಹಾಗೆ buy any 3 get 1 free ಆ ಥರ ನಾವು ತೊಗೊಂಡ್ರೆ 1000 ರುಪೀಸ್ ಆಗುತ್ತೆ. 1000 ರುಪೀಸಿಗೆ ನಾವು ಅಷ್ಟು ತೊಗೊಂಡ್ರೆ ಏನಾಗುತ್ತೆ, ನಾವು ಡಿವೈಡ್ ಮಾಡ್ಕೋಬೋದು. ನಾವು 4 ಜನ ಇದ್ದರೆ ಎಲ್ಲರೂ ಒಂದೊಂದು ತೊಗೊಬೋದು. ಅಂದರೆ ನಾವು ಮೂರನ್ನು ತೊಗೊಂಡ್ರೆ ಒಂದು ಫ್ರೀ ಬರುತ್ತೆ. ನಾವು ಈಕ್ವಲಾಗಿ ಶೇರ್ ಮಾಡಿಕೊಂಡ್ರೆ ನಮಗೆ 275 ಸಮಥಿಂಗ್ ಬರುತ್ತೆ. ಆ ಥರ ಮಾಡ್ಕೋಬೋದು. ಬಟ್ ಟೇಸ್ಟ್ ಮಾತ್ರ ಟೀ ಪುಡಿದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನಾನು ಟೇಸ್ಟ್ ಮಾಡಿ ಹೇಳ್ತಾ ಇದ್ದೀನಿ. ನನಗೆ ಅವಾಗ ಅನ್ನಿಸ್ತು, ನಾನು ಒಂದೇ ಒಂದು ತೊಗೊಂಡು ಬಂದೆ, ಬಟ್ ಇವಾಗ ಅನ್ನಿಸ್ತಿದೆ ನಾನು 1000 ರುಪೀಸಿಗೆ ನಾಲ್ಕು ಸಹ ತೊಗೋಬೇಕಿತ್ತು, ಯೂಸ್ ಆಗ್ತಿತ್ತು ಅಂತ. ಅಷ್ಟು ಟೇಸ್ಟಾಗಿದೆ. ನಾನು ಏನಾದರೂ ಸಿಕ್ಕಿದ್ರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ಗ್ರೀನ್ ಟೀ ಲೀಫು ಇವೆಲ್ಲ buy 3 get 1 free. ಈ ಥರ ಆಫರಲ್ಲಿ ತೊಗೊಂಡ್ರೆ ನಮ್ಗೆ ಯೂಸ್ ಆಗುತ್ತೆ. ನಾವು ಸಿಂಗಲ್ ಸಿಂಗಲ್ ತೊಗೊಂಡ್ರೆ ಏನೋ ಅಷ್ಟೊಂದು ನಮಗೆ ವರ್ತ್ ಅನಿಸಲ್ಲ. ನೋಡಿ, green tea classic, varieties of teas friends. ಇಲ್ಲಿ ವೆರೈಟೀಸ್ ಆಫ್ ಟೀನ ನೋಡ್ಬೋದು ನೀವು. ವೈಟ್ ಟೀ, ಸಿಲ್ವರ್ ಟಿಪ್ಸ್, ನೋಡಿ ಎಷ್ಟು ವೆರೈಟೀಸ್ ಇದೆ ಅಂದರೆ ಅಪ್ಪ, ತುಂಬ ಫ್ಲೇವರ್ಸ್ ಟೀಸ್ ಇದ್ದಾವೆ. ನೋಡಿ, ಪ್ರೀಮಿಯಂ ರೋಸ್ ಟೀ. ಅಲ್ಲಿ ಹೋದಾಗ ಏನು ತೊಗೋಬೇಕು ಏನು ತೊಗೋಬಾರ್ದು ಅನ್ನೋದೇ ಗೊತ್ತಾಗಲ್ಲ, ಎಲ್ಲನೂ ತೊಗೋಬೇಕು ಅನಿಸ್ಬಿಡುತ್ತೆ. ನಾವು ನೋಡಿ ಈ ಥರ ಆಫರಲ್ಲಿ ತೊಗೊಂಡ್ರೆ ವರ್ತು ನನ್ನ ಪ್ರಕಾರ. ಇಲ್ಲಿ ನೋಡಿ, ಸ್ಟ್ರಾಂಗ್ ಗ್ರೀನ್ ಟೀ ಮತ್ತು ಲೆಚಿಮ್ ಡಸ್ಟ್ ಟೀ ಮತ್ತು ಲೀಫ್ ಟೀ. ನಾನು ಒಂದು ಗ್ರೀನ್ ಟೀ ತೊಗೊಂಡೆ, ಬಟ್ ಅದು ಜಿಂಜರ್ ಫ್ಲೇವರು. ಮನೆಗೆ ಹಾಕೊಂಡಾಗ ಒಂಥರ, ಮನೇಲಿ ನಾನು ಬಂದಮೇಲೆ ಡೈಲಿ ಯೂಸ್ ಮಾಡ್ತಾಯಿದ್ದೀನಿ ಅದನ್ನೇ. ತುಂಬ ಚೆನ್ನಾಗಿದೆ ಫ್ಲೇವರು. ಜಿಂಜರ್ ಬಾಯಿ ಬಾಯಿ ಸಿಗ್ತಾ ಇರುತ್ತೆ, ಆ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹನಿನೂ ಸಹ ತುಂಬ ಪ್ಯೂರಾಗಿರೋ ಹನಿ. ಇಲ್ಲಿ ನೋಡಿ, ರಿಪ್ಪಲ್ ಐಸ್ ಪ್ರೆಮಿಕ್ಸ್, ಇದು ಸಹ ಚೆನ್ನಾಗಿದೆ. ಬಟ್ ನೋಡಿ, ಎಲ್ಲ ಹಾಕಿದ್ದಾರೆ, ಬಟ್ ಅದು ಹೇಗೆ ಮಾಡ್ಕೊಳ್ಳೋದು ಗೊತ್ತಿಲ್ಲ, ಪ್ರೊಸೀಜರ್ ಓದ್ಕೋಬೇಕು ನಾನು. ಇಲ್ಲಿ ನೋಡಿರಿ, ಹನಿ ಇದೆಯಲ್ಲ, ಹನಿನೂ ಸಹ ತುಂಬ ಅಂದರೆ ನ್ಯಾಚುರಲ್ ಹನಿ, ಯಾವುದು ನ್ಯಾಚುರಲಾಗಿ ಹನಿನ ಅಂದರೆ ಹನಿನ ಮಾಡಿರೋದು. ಅದು ಸಹ ಚೆನ್ನಾಗಿತ್ತು. ಬಟ್ ಕ್ಯಾರಿ ಮಾಡೋದು ತುಂಬ ಕಷ್ಟ, ಲಗೇಜೆಲ್ಲ ಜಾಸ್ತಿ ಇತ್ತು ಅಂತ ನಾನು ತೊಗೊಂಬರೋಕ್ಕಾಗಲಿಲ್ಲ. ಆದಷ್ಟು ನಾನು ಸ್ವಲ್ಪ ಅವಾಯ್ಡ್ ಮಾಡಿದೆ, ಯಾಕೆಂದರೆ ಮತ್ತೆ ಮನೆಗೆ ಬರೋವರೆಗೂ ಹೇಗೆ ಅದನ್ನ ಇಡೋದು, ಗ್ಲಾಸ್ ಐಟಮ್ ಬೇರೆ ಅಂತ ಅದೆಲ್ಲ ಥಿಂಕ್ ಮಾಡಿ ತೊಗೊಳ್ಳಿಲ್ಲ ಅಷ್ಟೇ ನಾನು. ಇಲ್ಲಿ ನೋಡಿ, ಕಾಫಿ ಪುಡಿ ಎಲ್ಲನೂ ಇತ್ತು. Buy 4 get 1 free. Varieties of teas. ನೀವು ಹೋದರೆ ಮಾತ್ರ ಎಲ್ಲ ಫ್ಲೇವರ್ಸ್ ಒಂದೊಂದು ಟೀ ತೊಗೊಳ್ಳಿ, ತುಂಬ ಯೂಸ್ ಆಗುತ್ತೆ. ಇಲ್ಲಿ ಮಸಾಲೆ ಐಟಮು ಸಹ ಇತ್ತು ಫ್ರೆಂಡ್ಸ್. ನೋಡಿ, ಇಲ್ಲಿ ಮೆಣಸಾಗಿರ್ಬೋದು, ಚಕ್ಕೆ, ಲವಂಗ, ಒಣಶುಂಠಿ, ಏಲಕ್ಕಿ ಎಲ್ಲನೂ ಇತ್ತು. ಮತ್ತು ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ಬೇಕು ಅಂದರೆ ತೊಗೋಬೋದು. ತುಂಬ ಕಾಸ್ಟ್ಲಿ ಇತ್ತು. ಅಂದರೆ ಅಲ್ಲಿ ನಮ್ಮ ಬ್ಯಾಂಗ್ಳೂರು ರೇಂಜಿಗೆ ಇರುತ್ತೆ. ಅಂದರೆ ಅಲ್ಲಿ ನಾವು ಅಲ್ಲಿ ತೊಗೋತಿದ್ದೀವಿ ಅನ್ನೋದೇ ಒಂದು ಸ್ಪೆಷಲ. ಇಲ್ಲಿ ಡ್ರೈ ಫ್ರೂಟ್ಸು ಸಹ ಇತ್ತು.
ಮತ್ತು ಒಂದು ವಿಷಯ ಫ್ರೆಂಡ್ಸ್, ಇಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ಅಲೋ ಇಲ್ಲ, ಓನ್ಲಿ ಕ್ಯಾಶು.
ಇಲ್ಲಿ ನೋಡಿ, ಎಸೆನ್ಷಿಯಲ್ ಆಯಿಲ್ಸು ಸಹ ಸಿಗ್ತಾ ಇತ್ತಲ್ಲಿ ಎಲ್ಲ ಥರದ ಎಸೆನ್ಷಿಯಲ್ ಆಯಿಲ್ಸ್ ಥರ ಇತ್ತು.
ಯಾರು ಮರಿದಂಗೆ ಕ್ಯಾಶ್ನ ತೊಗೊಂಡೋಗಿ. ನಾನು ಸಹ ತುಂಬ ಕಷ್ಟಪಟ್ಟು ಕ್ಯಾಶ್ ಇಸ್ಕೊಂಡು ಪರ್ಚೇಸ್ ಮಾಡಿದ್ದಾಯಿತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಮತ್ತು ಇಲ್ಲಿ ಮುನ್ನಾರ್ ಮ್ಯಾಗ್ನೆಟು ನಾವು ಫ್ರಿಜ್ಜಿಗೆಲ್ಲ ಅಂಟಿಸ್ಬೋದಿತ್ತು. ನೋಡಿ, ಮ್ಯಾಗ್ನೆಟು ಅದನ್ನು ನಾನು ತೊಗೊಂಡು ಜಸ್ಟ್ ಮಿಸ್ ಮಾಡ್ಕೊಂಬಿಟ್ಟೆ, ತುಂಬ ಬೇಜಾರಾಯಿತು, ಕಳ್ಕೊಂಬಿಟ್ಟೆ. ಒಂದು 120 ಏನೋ ಇತ್ತು, ಒಂದು ನೆನಪಿಗಿರುತ್ತೆ ಅಂತ ತೊಗೊಂಡಿದ್ದೆ, ಬಟ್ ಮಿಸ್ ಆಯಿತು. ಇಲ್ಲಿ ನೋಡಿ, ಆರಾಮ to be calm let's drink tea. ತುಂಬ ಇಷ್ಟ ಆಯಿತು. ಈ ಪಿಕ್ ತೊಗೊಂಡೆ ನಾನು. ಟೀ ಎಸ್ಟೇಟಿಗೆ ಬಂದು ಟೀ ಕುಡಿದಿಲ್ಲ ಅಂದರೆ ಹಿಂಗೆ. ನಾನು ಟೀ ಕುಡಿದು ಇದು ಲಾಸ್ಟ್ ಮೂಮೆಂಟ್ ಫ್ರೆಂಡ್ಸ್ ಇದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.